ಸರ್, ಚಿತ್ರರಂಗದಲ್ಲಿ ಮೀಟು ಹಗರಣ ಕೇಳ್ಬರ್ತೀವಿ ಸರ್.
ಅದೆಲ್ಲ ಬೇಡ. ಅದನ್ನ ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ.
ಅಲ್ಲ ಅಲ್ಲ, ಬಿಡಿ ಬಿಡಿ.
ಈಗಾಗಲೇ
ಪ್ರೆಸ್ನವ್ರು ಇಲ್ಲೇ ಬಂದ್ಬಿಟ್ಟಾರನ ಈಗ? ನೀವಿದ್ರೆ ಪ್ರೆಸ್ ಮಾಡ್ತೀವಿ ಅಂದ್ರೆ
ನಮ್ಮ ಹೈಕೋರ್ಟ್ನಲ್ಲಿ ಈ ವಿಷಯಕ್ಕೆ
ಎಲ್ಲ ಮಾಡ್ತೀವಿ, ಇದು ಎಮರ್ಜೆನ್ಸಿ.
ಕೇಳಬಾರ್ದು ಕೇಳತ್ತೆ.
ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳಾಗಿದೆ. ಮತ್ತು ಇನ್ನೂ ಅಡ್ವೊಕೇಟ್ ಜನರಲ್ ಅವರು ಮತ್ತು ಸಿದ್ದರಾಮಯ್ಯನವರು ವಕೀಲರು ಇನ್ನೂ ಒಂದು ರೌಂಡ್ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ದಾರೆ, ವಾದ ಮಾಡಲಿಕ್ಕೆ. ಇದೆಲ್ಲ ಬರಲಿ, ಕೋರ್ಟ್ ಮುಂದೆ ಇದೆ. ಕೋರ್ಟಲ್ಲಿ ಅಂತಿಮವಾಗಿ ತೀರ್ಮಾನಗಳು ಏನಾಗ್ತದೆ ಕಾದು ನೋಡೋಣ ಅಂತ.
ಸರ್, ಚಿತ್ರರಂಗದ ಬಗ್ಗೆ Me Too sir.
ಅದೆಲ್ಲ ಗೊತ್ತಿಲ್ಲ, ಅದು ನನ್ನ ಕೇಳಿ ನಾನೇ ಅದೇ
Sir, Me Too sir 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 Me Too sir.
Sir, V S L
ಅಲ್ಲ V S ಎಲ್ದು ಅದಕ್ಕೆ ಇನ್ನೂ ಭಾಳ ಕೆಲಸ ಇದೆ.
Sir
ಏಕೆಂದರೆ ಅದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ, ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ ವಿ ಎಸ್ ಎಲ್ ಒಂದೇ ಅಲ್ಲ, ಇನ್ನು ಆರ್ I N ಎಲ್ದು ವೈಜಾಗ್ದು ಸಹ ಅದು ಈಗಾಗಲೇ ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. ವಿ ಎಸ್ ಎಲ್ ಬಗ್ಗೆ ನಮ್ದೇನು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
sir ಈಗ ಸರ್ ಚಿತ್ರರಂಗ
sir, ಹನ್ನೆರಡು, ಈಗ ದಿನಕ್ಕೆ ಹನ್ನೆರಡು ಸಿಗ್ತಾ ಇದೆ ವರ್ಕ್ ಅಂತ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೇಳ್ತೀಯ ಸರ್.
ಮತ್ತೆ ಕೇಳ್ತಾ ಇದ್ದಾರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದರೆ ಸದ್ಯ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಸರ್, ಚಿತ್ರರಂಗದಲ್ಲಿ ಮೀಟು ಹಗರಣ ಕೇಳ್ಬರ್ತೀವಿ ಸರ್.
ಅದೆಲ್ಲ ಬೇಡ, ಅದನ್ನ.